ಹಾ, ಹಾಯ್ ಮಾರೆ.
ಏ ಹಾಯ್, ಈ ಪಯ ಊರುಗು ಬತ್ತೀನಿ?
ಯಾನ್ ಒಂಜಿ ವಾರ ಆಂಡ್ ಮಾರೆ ಬತ್ತದು.
ದಾನೆಯ ಸುದ್ದಿ ಹೆಜ್ಜಿ ನಿನ್ನ?
ಸುದ್ದಿ ಬಂಡ ಬಿಸ್ನೆಸ್ ಒಂಚೂರು ಬಿಸಿ ಇತ್ತೆ.
ಬಿಸ್ನೆಸ್?
ಹ್ಮ್.
ರಡ್ಡು ಜನ ಮಲ್ಪೆರುಂಡ ಚೈನ್ ಲಿಂಕ.
ಯಾನ್ ಬರ್ಪೆ.
ಏ ಚೂರುಂತು.
ಮರ್ಲೆ ನಿಕ್ಲೆಗ್. ಅವತ್ತ ಮಾರ.
ಬಕ.
ಇಂದ ಒಂದು.
ಹ್ಮ್.
Prestige Unity Partners Season one. ಪ್ರತಿ ಮಾಸಿಕ ಕಂತು ಒಂದು ಸಾವಿರದಂತೆ ಹದಿನೈದು ತಿಂಗಳು ಪಾವತಿಸಿ ಚಿನ್ನದ ನಾಣ್ಯ, ಮೊಬೈಲ್, ದ್ವಿಚಕ್ರ ವಾಹನ, ಫ್ರಿಡ್ಜ್ ಹಾಗೂ ಗೃಹೋಪಯೋಗಿ ವಸ್ತುಗಳನ್ನು ನಿಮ್ಮದಾಗಿಸಿಕೊಳ್ಳಿ. Prestige Unity Partners Season one bumper ಬಹುಮಾನವಾಗಿ ಐದು ಲಕ್ಷ ರೂಪಾಯಿಯ ಚಿನ್ನದ ಉಡುಗೊರೆ ಸಿಗಲಿದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Prestige Unity Partners, Kunil Complex, Kankanady. Mobile number seven two zero four zero six four five two three.